ಎಸ್ಎಸ್ಎಲ್ಸಿ ಫಲಿತಾಂಶ ಪ್ರಕಟ. ತುಮಕೂರಲ್ಲಿ 4 ವಿದ್ಯಾರ್ಥಿಗಳು ಆತ್ಮಹತ್ಯೆಗೆ ಯತ್ನ. ಪೋಷಕರ ಎಚ್ಚರಿಕೆಯಿಂದ ತಪ್ಪಿದ ಭಾರಿ ಅನಾಹುತ. ಚಿತ್ರದುರ್ಗದಲ್ಲಿ ದೇವರಾಜೇಗೌಡ ಅರೆಸ್ಟ್. ಹಿರಿಯೂರು ಠಾಣೆಯಿಂದ ಹೊಳೆನರಸೀಪುರಕ್ಕೆ ಶಿಫ್ಟ್. ಇಂದು ಸಂಜೆ ನ್ಯಾಯಾಧೀಶರ ಮುಂದೆ ಹಾಜರು. ಸರಿಯಾಗಿ ನಿದ್ರೆ ಇಲ್ಲ, ಊಟವೂ ಸರಿ ಹೊಂತಾ ಇಲ್ಲ. ಜೈಲಿನಲ್ಲಿ ಮುಂದುವರೆದ ರೇವಣ್ಣ ಚಟಪಟಿಕೆ. ಮೂರನೇ ದಿನವೂ ಜೈಲಿನಲ್ಲಿ ಕಾಲ ಕಳೆದ ಮಾಜಿ ಸಚಿವ. 15 ದಿನ ಕಳೆದ್ರೂ ಪ್ರಜ್ವಲ್ ರೇವಣ್ಣ ಸುಳಿವೇ ಇಲ್ಲ. ಮೇ 8ರಂದು ಮತ್ತೊಂದು ರೇಪ್ ಕೇಸ್ ದಾಖಲು. ಎಸ್ಐಟಿ ಎದುರು ಮತ್ತೊಬ್ಬ ಸರ್ಕಾರಿ ಅಧಿಕಾರಿ ಹೇಳಿಕೆ. ತಡರಾತ್ರಿ ಬೆಂಗಳೂರಿನಲ್ಲಿ ಅಬ್ಬರಿಸಿದ ವರುಣ. ರಸ್ತೆಗಳು ಜಲಾವೃತ, ವಾಹನ ಸವಾರರ ಪರದಾಟ. ರಾಜ್ಯದಲ್ಲಿ ಇನ್ನೂ ಒಂದು ವಾರ ಮಳೆಯ ಮುನ್ಸೂಚನೆ.